ಕೊಡಗು ಜಿಲ್ಲೆಯ ಹಲವೆಡೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಅತಿಕ್ರಮಣ ಹೆಚ್ಚಾಗಿದ್ದು, ಹೆಚ್ಚಿನ ಬಡ್ಡಿಯ ಸಾಲ ನೀಡಿದ ಬಳಿಕ ಮರುಪಾವತಿಗೆ ತೀವ್ರ ಕಿರುಕುಳ ನೀಡಲಾಗುತ್ತಿದೆ. ಇದರಿಂದ ಬೇಸತ್ತ ಗ್ರಾಮಸ್ಥರು ಊರು ಬಿಡುವಂತಹ ದುರಾವಸ್ಥೆಗೆ ತಲುಪಿದ್ದಾರೆ. ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೀನುಕೊಳ್ಳಿ ಹಾಡಿ, ದಾಸವಾಳ, ಪೈಸಾರಿ ಬೆಳ್ಳಿ ಕಾಲೋನಿ ಮತ್ತು ಬ್ಯಾಡಗುಟ್ಟ ಪುನರ್ವಸತಿ ಕೇಂದ್ರದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳ ಹೆಚ್ಚಾಗಿದೆ. ದಿನಗೂಲಿ ಕಾರ್ಮಿಕರು ಕೂಲಿ ಸಿಗದಿದ್ದರೆ ಸಾಲ ಮರುಪಾವತಿ ಮಾಡಲಾಗದೆ ಕಷ್ಟ ಅನುಭವಿಸುತ್ತಿದ್ದಾರೆ. ಈ ಸಂಸ್ಥೆಗಳು ಸ್ಥಳೀಯರನ್ನು ವಸೂಲಿಗೆ ನಿಯೋಜಿಸಿ ಬೆದರಿಕೆ ಹಾಕಿಸುತ್ತಿರುವ ಆರೋಪಗಳು ಕೇಳಿಬಂದಿವೆ. ಸಾಲ ಮರುಪಾವತಿ ಮಾಡಲಾಗದೆ ಕೆಲವು ಕುಟುಂಬಗಳು ಮನೆ ಬಿಟ್ಟು ಹೋಗಿದ್ದು, ಗಂಡನಿದ್ದರೆ ಹೆಂಡತಿ ಇಲ್ಲ, ಹೆಂಡತಿ ಇದ್ದರೆ ಗಂಡ ಊರೇ ಬಿಟ್ಟಿರುವ ಸ್ಥಿತಿಯಾಗಿದೆ. ಜನರು ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಕ್ಕೆ ತಲುಪಿದ್ದಾರೆ. ಈ ಸಮಸ್ಯೆಯನ್ನು ಸರ್ಕಾರದ ಗಮನಕ್ಕೆ ತರಲು ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಎಲ್ ವಿಶ್ವ ನೇತೃತ್ವದಲ್ಲಿ ಕುಶಾಲನಗರ ತಾಲೂಕು ದಂಡಾಧಿಕಾರಿ ಕಿರಣ್ ಜಿ ಗೌರಯ್ಯ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಸುಮಾ, ಸದಸ್ಯರು ಸಮೀರಾ, ಜಾಜಿ ತಮ್ಮಯ್ಯ ಹಾಗೂ ಸಾಲದಿಂದ ಸಂಕಷ್ಟ ಅನುಭವಿಸುತ್ತಿರುವ ಮಹಿಳೆಯರು ಹಾಜರಿದ್ದರು. ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಲಾಗಿದೆ.
ಆ, ವಿವಿಧ ಸಂಸ್ಥೆಗಳು, ಫೈನಾನ್ಸ್ಗಳು ಸಾಲ ಕೊಟ್ಟು ಆ, ಸಾಲ ಕೊಟ್ಟು ಇವತ್ತು ನಮ್ಮ ಆಡಿ ಜನರು ಮತ್ತೆ ಅಲ್ಲಿ ಇತರ ಅಂದ್ರೆ ಅನ್ಯ ಜಾತಿಗಳು ಅಷ್ಟೇ, ಆ, ಎಲ್ಲ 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 ಕಮ್ಯುನಿಟಿಯವರು ಇವತ್ತು ಊರು ಬಿಡುವಂತ ಪರಿಸ್ಥಿತಿ ಉದ್ಭವ ಆಗಿದೆ.
ಮೈಕ್ರೋ ಫೈನಾನ್ಸ್. ಹ್ಮ್
ಸುಮಾರು ನೋಡಿ, ನಮಗೆ ಗೊತ್ತಿದ್ದಂಗೆ ಹದಿನೇಳರಿಂದ ಹದಿನೆಂಟು ಸಂಘದವರು.
ಹ್ಮ್
ಅದರಲ್ಲಿ ಧರ್ಮಸ್ಥಳ ಸಂಘ ಮೊದಲು ಚೆನ್ನಾಗಿ ನಡ್ಕೊ ಬರ್ತಿತ್ತು. ಒಂದ್ ಲಕ್ಷ ಒಬ್ಬರಿಗೆ ಕೊಡ್ತಿತ್ತು ಸಾಲ.
ಹ್ಮ್
ಅದೊಂದು ಗ್ರೂಪ್ ಸಾಲ, ಒಬ್ಬರಿಗೆ ಒಂದ್ ಲಕ್ಷ.
ಹ್ಮ್
ಅದೇ ತರ ಎಂತ ಸಮಸ್ತ ಸಂಘ ಒಂದು, ಗ್ರಾಮೀಣ ಕೂಟ, ಸ್ಪಂದನ, ಮತ್ತೆ S K S, B S S, E S F, Satya, Dwara bank, Yes bank, R B L bank, ಹತ್ರಿಪ್ತಿ, ಮತ್ತೆ ಆಶೀರ್ವಾದ, ಮತ್ತೆ ಗ್ರಾಮಶಕ್ತಿ, ಮತ್ತೆ ಮುತ್ತೂಟು, ಮತ್ತೆ ಆಕ್ಸಿಸ್ ಬ್ಯಾಂಕ್,
ಹ್ಮ್ ಎಕ್ಸಿಸ್ ಬ್ಯಾಂಕ್ ಬಿಡು, ಅವರು ಅವ್ರದ್ದು ಅಕೌಂಟ್ ಎಲ್ಲ ಇರ್ತದೆ.
ವೆಲ್ಸ್ಟಾರ್ ವೆಲ್ಸ್ಟಾರ್ ಇದರ ನಾ
ಆಕ್ಸಿಸ್ ಬ್ಯಾಂಕ್ ಅನ್ನು ಹೇಳ್ಬೋದು. ಈ ಬಾಕಿ ಬ್ಯಾಂಕ್ ಹೇಳಿದ್ರಲ್ಲ, ಇನ್ನು ಕೇಳಲೇ ಇಲ್ಲ ನಾವು.
ಇದು ಟೋಟಲ್ ಟೋಟಲ್ ಸರ್. ಇದರ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಒಬ್ಬ ನಮ್ಮ ಕಾಲೋನಿ ಇದೆ ತಿಳ್ಕೊಳ್ಳಿ. ನಮ್ಮ ಆ, ನಮ್ಮ ನಮ್ಮಲ್ಲಿ ಟ್ರೈಬ್ಸ್ ಕಾಲೋನಿ ಇದೆ, ಟ್ರೈಬ್ಸ್ ಟ್ರೈಬ್ಸ್ ಕಾಲೋನಿ ಇದೆ. ಮತ್ತೆ ಬೆಳ್ಳಿ ಕಾ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೆಳ್ಳಿ ಕಾಲೋನಿ, ಮತ್ತೆ ದಾಸೋಳ ಗುಳಿಗ ಗ್ರಾಮ ಅಂತ ಹೇಳಿದೆ, ಮತ್ತೆ ಮೀನುಕೊಲ್ಲಿ ಹಾಡಿ, ಮತ್ತೆ ಕಾವೇರಿ ಕಾಲೋನಿ.
ಹ್ಮ್
ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಂದು ವಾರ್ಡ್. ಇದರಲ್ಲಿ ಸುಮಾರು ಇವತ್ತು ಹದಿನೈದರಿಂದ ಇಪ್ಪತ್ತು ಕುಟುಂಬ ಹೊರ ರಾಜ್ಯಕ್ಕೆ ಹೋಗ್ಬಿಟ್ಟಿದ್ದಾರೆ, ಕೇರಳ. ಮತ್ತೆ ಕೆಲವರು ರಾತ್ರಿಯಲ್ಲಿ ಟ್ರೈಬಲ್ ಕಾಡ್ ಕಾಡಿನಲ್ಲಿ ರಾತ್ರಿ ಇಡೀ ಅಲ್ಲೇ
ಹ್ಞೂ
ಅವರ ಮಕ್ಕಳೆಲ್ಲ ಮನೇಲಿ ಸ್ಕೂಲಿಗೆ ಹೋಯ್ತಿಲ್ಲ. ಈ ಸಾಲದವರ ಫೈನಾನ್ಸ್ ಅವರು ಬೆಳಿಗ್ಗೆ ರಾತ್ರಿ ಅಂತೇಳಿ ಕಾಟಂದಾಗಿ ಮೂರ್ನಾಲ್ಕು ಮಹಿಳೆಯರು ಹ್ಯಾಂಗಿಂಗ್ ಮಾಡ ಹಗ್ಗನೂ ಕೂಡ ಹಾಕಿದ್ರು. ಆಮೇಲೆ ಅಲ್ಲಿನ ಜನರು ಕೂಡ ನಮ್ಮ ಗಮನಕ್ಕೆ ತಂದರು.
ಹ್ಞೂ ನಿವಾಸಿಗಳು. ಹಾಂ.
ಆಮೇಲೆ ನಾನು ಕೂಡ ಧೈರ್ಯ ಹೇಳಿದೆ, ಸಾಲ ತಕ್ಕ ಸಾಲ ಕೊಟ್ಟಿರೋಕ್ಕಿಂತ ಕೊಡೋ ಕೊಡೋರ್ದು ಕೂಡ ತಪ್ಪಿದೆ ಇದರಲ್ಲಿ. ಯಾಕಂತ ಹೇಳಿದ್ರೆ ಒಬ್ಬ ಮುಗ್ಧ ಜನಗಳು, ಕೂಲಿ ಕಾರ್ಮಿಕರು, ಅವ್ರ ದಿನಕೂಲಿ ನೌಕರರು ದಿವಸಕ್ಕೆ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಹೆಂಗಸರಿಗೆ ಸಂಬಳ, ಐನೂರಿಂದ ಆರುನೂರು ರೂಪಾಯಿ ಗಂಡಸರು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಮಹಿಳೆಯರೇ. ಇವತ್ತು ಮಹಿಳೆಯರು ಇದರಲ್ಲಿ ಬಹಳ ಅನ್ಯಾಯಕ್ಕೆ ಒಳಗಾಡಿ ಬರೀ ಆಧಾರ್ ಕಾರ್ಡ್ ಇಟ್ಕೊಂಡು ಯಾವ ಥರ ಸಾಲ ಕೊಟ್ರು ಅಂತ ನಮ್ಗೆ ಗೊತ್ತಿಲ್ಲ. ನಾನೊಬ್ಬ ರೈತ, ಇವತ್ತು ನನ್ನ ರೈತರಿಗೆ ನನ್ನ ಆರ್ ಟಿ ಸಿ ಮೇಲೆ ಸಾಲ ಕೊಡ್ತಾರೆ, ಯಾವುದು ವಿ ಎಸ್ ಎಸ್ ಎನ್ ಬ್ಯಾಂಕಿನಲ್ಲಿ ನನ್ನ ಆರ್ ಟಿ ಸಿ ಮೇಲೆ ಜಾಮೀನು ಸಾಲ ಕೊಡ್ತಾರೆ.
ಹ್ಞೂ
ಮೂರು ಜನ ಸೂರಿಟಿ ಇದ್ದರೆ ಐವತ್ತು ಸಾವಿರ ನನ್ನ ವೈಯಕ್ತಿಕ ಒಬ್ಬ ರೈತನಿಗೆ ಕೊಡ್ತಾರೆ. ಇವರಿಗೆ ಯಾವ ಬೇಸಲ್ಲಿ ಕೊಟ್ಟರು ಒಂದು, ಮತ್ತೆ ಇವರು ಒಬ್ಬ ಫಲಾನುಭವಿ ಸರ್ ಹೆಚ್ಚಿಗೆ ಏಳರಿಂದ ಎಂಟು ಲಕ್ಷ ಸಾಲ ಇವತ್ತು ಒಬ್ಬ ಕೂಲಿ ಕಾರ್ಮಿಕರಿಗೆ ಏಳರಿಂದ ಎಂಟು ಲಕ್ಷ ಅನ್ನಂತ ಒಂದು ಟೀಮ್ ಮಾಡ್ತಾರೆ ಇವರು.
ಏಳರಿಂದ ಎಂಟು.
ಒಂದು ಏಳು ಎಂಟು ಜನಗಳು ಸೇರಿ ಸಂಘ. ಈಗ ನಾವೇ ತಿಳ್ಕೊಳ್ಳಿ, ನಾವು ನೀವೆಲ್ಲ ಒಂದು ಸಂಘ ಅಂತ ತಿಳ್ಕೊಳ್ಳಿ.
ಹ್ಞೂ
ಒಬ್ಬ ಬರ್ತಾನೆ, ತಲೆ ಕೆಡಿಸ್ತಾನೆ, ನಿಮಗೆ ಅದು ಮಾಡ್ಬೋದು ಇದು ಮಾಡ್ಬೋದು ತಕೊಳ್ಳಿ, ಎಷ್ಟು ಪರ್ಸೆಂಟ್ ಅಂತ ಏನ್ ಮಾಡಿದ್ರಿ? ಸಾಧಾರಣ ವೆಹಿಕಲ್ ಲೋನು ತರ್ಟೀನ್ ಪರ್ಸೆಂಟ್ ನಾವು ನೋಡಿದ್ದೀವಿ, ಇವ್ರದ್ದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಡ್ಡಿ.
ಹ್ಞೂ
ಇವರಿಂದ ನಾನು ತಗೊಂಡೆ ಒಂದು ಲಕ್ಷ, ಇವರಿಂದ ತಗೊಂಡೆ, ಇವ್ರಿಂದ ತಗೊಂಡೆ, ನಿಮ್ಮಿಂದ ತಗೊಂಡೆ, ಇವರಿಂದ ತಗೊಂಡೆ, ಟೋಟಲ್ ನಾನು ಎಂಟು ಲಕ್ಷ ಒಂದು ಸಂಘ.
ಬರೀ ವೆಹಿಕಲ್ಗಷ್ಟೇನೋ ಅಥವಾ
ವೆಹಿಕಲ್ ಅಲ್ಲ, ಟೋಟಲ್ ಸಾಲ ಕೊಟ್ಟು ಏನ್ ಬೇಕಾದ್ರೆ ಮಾಡಿ, ಗಾಡ್ರೇಜರ್ ತಕೊಳ್ಳಿ. ಈ ಮಹಿಳೆಯರಿಗೆ ಮುಗ್ಧ ಜನಗಳು ಏನಂತ ಹೇಳಿದ್ರೆ, ಒಂದು ಮನೆಗೆ ಮನೆ ಕಟ್ಟಿರ್ತಾರೆ, ಈಗ I T D P ಎಲ್ಲ ಮನೆ ಆಗಿದೆ ನಮ್ಮ ಏರಿಯಾಗಳಲ್ಲಿ, ಒಂದು ಟಿ ವಿ ಬೇಕು, ಒಂದು ಟೇ ಒಂದು ಮಕ್ಕಳಿಗೆ ಇರಲಿ ಅಂತೇಳಿ ಮನೆಗೆ ವಾಷಿಂಗ್ ಮಿಷಿನು, ಗಾಡ್ರೇಜು, ಇನ್ನಿತರ ಕಾಟು, ಸೋಫಾ ಸೆಟ್ಟು.
ಅವ್ರು ಟಿ ವಿ ಗಿವಿ ಸೀಜ್ ಮಾಡ್ಕೊಂಡು ಹೋಗ್ಬೋದಲ್ಲ?
ಇಲ್ಲಿ ಕೇಳಿ, ಸೀಸ್ ಮಾಡೋದಲ್ಲ ಪರಿಸ್ಥಿತಿ. ಆ ಒಂದು ಆಸೆಯಲ್ಲಿ ನನ್ನ ಮನೇಲೂ ಚೆನ್ನಾಗಿರ್ಲಿ ಅಂತ ಆ ಉದ್ದೇಶದಿಂದ ಅವರ ಮ ಬಣ್ಣದ ಮಾತಿಗೆ ಇವತ್ತು ಬಲಿಯಾದ್ರು. ಇವತ್ತು ಬಲಿಯಾಗಿ ಇವತ್ತು ಮಕ್ಕಳು ಕೂಡ ಟ್ರೈಬಲ್ ಯಾರು ಕೂಡ ಸುಮಾರು ಜನ ಕ್ಲಾಸಿಗೆ ಹೋಯ್ತಿಲ್ಲ.
ಹ್ಞೂ
ನಮ್ಮ ಪಂಚಾಯತಿ ಕೂಡ ಲೆಟ್ರ್ ಹಾಕಿದ್ದಾರೆ, ಸಾಲ ಬಿಟ್ಟಂತ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿ ಅಂತ. ಒಂದು ಸೈಡ್ ಅವರ ಟಾರ್ಚರ್. ಇವತ್ತು ಮಕ್ಕಳ ಎಲ್ಲ ದುಸ್ತಾಳ, ಅಲ್ಲೇ ಬಾರ್ ಇದೆ, ಪಾನ್ ಪರಾಗ್ ಹನ್ಸ್ ಯಾಕೆ ಕುಡಿತಾರೆ ಅಂತ ಹೇಳ್ರಿ ಸರ್.
ಈಗ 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 ನೀವು ಈ ಬ್ಯಾಂಕಿನವ್ರು ಬಂದು ಕರೆದು ಮೀಟಿಂಗ್ ಮಾಡಿದ್ರಾ?
ಸಾಲ ಕೇಳೋರು ಟಾರ್ಚರ್. ನಾವು ಮಾಡಕ್ಕೆ ಬರಲ್ಲ. ನಾವಿವತ್ತು ರಾಮನಗರಲ್ಲಿ ಮೊನ್ನೆ ಟಿ ವಿಲಿ ನೋಡಿದೆ, ಮತ್ತೆ ಚಾಮರಾಜನಗರ ಮತ್ತೆ ರಾಮನಗರಲ್ಲಿ ಈ ಥರ ಫೈನಾನ್ಸ್ಗಳು ಇದು ಮಾಡಿ ಊರು ಖಾಲಿ ಮಾಡಿದ್ದಾರೆ ಅಂತ.
ಹ್ಞೂ
ಬರೀ ಅಲ್ಲೆಲ್ಲ ಕೊಡಗಿನಲ್ಲಿ ಬರೀ ನಾವು ನಂಜನಪಟ್ಟಣ ನಾವು ಹೊರಗೆ ಬಂದು ಹೇಳ್ತಿದ್ದೀವಿ. ಆಲ್ಮೋಸ್ಟ್ ನಮ್ಮ ವ್ಯಾಪ್ತಿಯಲ್ಲಿ ಕೊಡಗಿನಲ್ಲಿ ಬಹುತೇಕ ದಿಡ್ಡಳ್ಳಿ ಇರ್ಬೋದು, ಬಸವನಹಳ್ಳಿ ಇರ್ಬೋದು, ಎಲ್ಲ ಕಂಬಿಬಾಣೆ ಪಂಚಾಯತಿರು, ಹೊಸಕೋಟೆ ಪಂಚಾಯತಿರು ಕೂಡ ಸುಮಾರು ಈ ಪ್ರಾಬ್ಲಮ್ ಇದೆ.
ಆಗಿರ್ಬೋದು. ಹ್ಞೂ
ನಾವಿವತ್ತು ನಾವು ನಿಮಗೆ ರಿಕ್ವೆ ರಿಕ್ವೆಸ್ಟ್ ಮಾಡ್ತಿರೋದು, ನೀವು ಸರ್ಕಾರದ ಒಂದು ಹೆಡ್ಡಿದೆ, ನಮ್ಮ ತಾಲೂಕು ದಂಡಾಧಿಕಾರಿ ನೀವು, ನಿಮ್ಮ ಸಮ್ಮುಖದಲ್ಲಿ ಇವ್ರು ಯಾವ ಥರ ಸಾಲ ಕೊಟ್ಟರು, ಇವತ್ತು ಏನಾದ್ರು ದುರಂತ ಸತ್ತು ಹೋಗ್ಬಿಟ್ರೆ ಅವರ ಇದಕ್ಕೆ ಯಾರು ಕಾರಣ?
ಅವರ ಕುಟುಂಬ ಬಲಿ ಆಯ್ತದೆ. ಮತ್ತೆ ನೀವು ಬೇಕಾದ್ರೆ ಅಲ್ಲಿ ಬನ್ನಿ ಮೀನ್ಕೊಲ್ಲಿಗೆ, ಒಬ್ಬ ಕ್ಯಾನ್ಸರ್ ಪೇಷಂಟ್ ಲೇಡೀಸು ಅವನು ಮರದ ಬಿದ್ದು ಇನ್ನೊಬ್ಬ ಗಂಡ ಸ್ಪೈನಲ್ ಕಾರ್ಡ್ ಕಟ್ಟಾಗಿ ಮನೇಲಿ ಕೂತಿದ್ದಾರೆ. ಮಗ ಇಬ್ಬರಳು ಕೂಡ ಸೊಸೆ ಇಲ್ಲ, ಮಗ ಇಲ್ಲ. ಇವರಿಗೆ ರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ಈ ಫೈನಾನ್ಸ್ ಅವರು, ಈ ಸಂಘದವರೆಲ್ಲ ಟಾರ್ಚರ್, ಕಟ್ಟು ಸಾಲ ಕಟ್ಟು ಸಾಲ. ಇವ್ರು ಎಂತಲ್ಲಿ ಕಟ್ಟೋದು? ಒಂದು ಜಾಗ ಇಲ್ಲ, ಯಾವುದೂ ಇಲ್ಲ.
ಮಕ್ಕಳು ಸಾಲ ಕಟ್ಟಿ ನೀವೇ ಕಟ್ಟಿ ಅಂತ ಹೇಳಿ ಬಂದು ಟಾರ್ಚರ್ ಕೊಡ್ತಾರೆ.
ಮಕ್ಕಳದ್ದು ಟಾರ್ಚರ್ ಅಂದ್ರೆ ಈ ಥರ ಆಗಿದೆ ಸರ್. ಅದಕ್ಕೆ ನಾನು ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ, ನಾವೆಲ್ಲ ಪ್ರತಿನಿಧಿಗಳಿದ್ದೀರ, ನಾವು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರ ಸಮ್ಮುಖದಲ್ಲಿ ನಾನು ಇವತ್ತು ಮನವಿ ಪತ್ರ ಕೊಡ್ತಿರೋದು. ಇದಕ್ಕೆ ಯಾವ್ದಾದ್ರು ಒಂಥರ ಸೂಕ್ತ ಪರಿಹಾರ, ಯಾವ್ದಾದ್ರು ಜೀವ ಹೋಗೋಕ್ಕಿಂತ ಮುಂಚೆ ಈ ಕೊಡೋರ್ದು ತಪ್ಪಿದೆ, ತಕೊಳೋರ್ದು ತಪ್ಪಿದೆ. ಇದರಲ್ಲಿ ಕೊಡುವಾಗ ನೋಡ್ಬೇಕಿತ್ತು ಅವ್ರಿಗೇನು ಇತಿಮಿತಿ ಏನಿದೆ, ಕಟ್ಟುವಾಗ ಆಯ್ತದ ಏನಂತ ನೋಡ್ಬೇಕಿತ್ತು. ಇವತ್ತು ಜೀವ ಏನಾದ್ರು ಹಾನಿ ಹಾಕಿದ ಮುಂಚೆ ನೀವು ಕೂಡ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿದ್ದೀರ, ನಿಮ್ಮ ಥ್ರೂಲಿ ಸಂಬಂಧಪಟ್ಟ ಸರ್ಕಾರ ಇವ್ರಿಗೆ ನ್ಯಾಯ ಕೊಡಬೇಕು. ಮತ್ತು ಅಲ್ಲೆಲ್ಲ ಜಾಗ ಮಾರಿ ಹೋಗುವ ಎರಡು ಮೂರು ಫ್ಯಾಮಿಲಿ ಜಾಗಕ್ಕೆ ಮಾರಿ ಹೋಯ್ತಿದ್ದಾರೆ ಸರ್. ಮತ್ತು ಈ ನಮ್ಮ ಆಡಿಲು ಕೂಡ ಸುಮಾರು ಜನ ಖಾಲಿ ಆಗಿದ್ದಾರೆ. ನಾಳೆ ಎರಡು ಮೂರು ಹೆಂಗಸರು ಕೂಡ ಹ್ಯಾಂಗ್ ಮಾಡ್ಕೊಂಡು ನಾನು ಹೇಳಿದೆ, ಆಕ್ಕಿಂತ ಮುಂಚೆ ಅಲ್ಲಿ ಎಲ್ಲ ಜಾತಿಯವರು ಕೂಡ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ನಿಮ್ಮಲ್ಲಿದೆ. ನಿಮಗೆ ನಾವೊಂದು ಮನವಿ ಪತ್ರ ಗ್ರಾಮ ಪಂಚಾಯಿತಿಯ ಸಮ್ಮುಖದಲ್ಲಿ ನನ್ನ ಜವಾಬ್ದಾರಿ ಇದ್ದ ಕಾರಣ ನಿಮಗೆ ಕೊಡ್ತಿದ್ದೀವಿ.
ಸರ್, ಓಕೆ ಸರ್.
ಇಷ್ಟಿದೆ ಸರ್, ಇದು ನಮ್ಮ ಮನವಿ. ಇನ್ನು ನೀವು ಹೇಳಿ ಸರ್.
ಇದನ್ನು ನಾವು ಜಿಲ್ಲಾಧಿಕಾರಿ ಗಮನಕ್ಕೂ ತರ್ತೇನೆ. ಇನ್ನೊಂದು ಈ ಆಶೀರ್ವಾದ, ಈ- ಈ ಮುತ್ ಮುತ್ತೂಟ್ ಫೈನಾನ್ಸ್ ಕೇಳಿದ್ದೀವಿ ನೀವು. ಆಶೀರ್ವಾದ ಅಂದ್ರೆ ಯಾಕಂದ್ರೆ ಯಾವುದೊಂದು ನಮಗೂ ಗೊತ್ತಿಲ್ಲ. ದ್ವಾರ ಬ್ಯಾಂಕು, ದ್ವಾರ ಬ್ಯಾಂಕ್ ಅಂತ ಹೇಳಲ್ಲಿ ಅದೇ.
ಹೆಸರು ನೋಡಿ ಅಲ್ಲಿ ಎಂತೆಂಥ ಸಂಸ್ಥೆಗಳು.
ಇದು ಸಂಸ್ಥೆನಾ ಇದು?
ಹಾ, ಅವರು ಸಾಲ ಕೊಟ್ಟಿರೋದು.
ಸರಿ, ಇದು ಧರ್ಮಸ್ಥಳ ಸಂಘದವ್ರಿಗೆ ಮೇನ್ ಆಗಿ ಬೇಕಾದ್ರೆ ನಾ ಕರೆಸ್ತೇನೆ.
ಅದು ಮೊದಲಿತ್ತು, ಚೆನ್ನಾಗಿ ನಡೆಸ್ತಿತ್ತು.
ಈ, ಆಮ್, ಏನು ಅಂತ ಹೇಳ್ಬೇಕಾದ್ರೆ ಕೇಳ್ಬೋದು. ಆ, ಯಾಕಂದ್ರೆ ಧರ್ಮಸ್ಥಳದ ಸಂಸ ಸಂಘ ಆ ಲೀಡರ್ಸ್ ಎಲ್ಲ ಬೇಕಾದ್ರೆ ಕರೆಸಿ ಏನು ಅಂತ ಯಾಕಂಡು ಕೇಳ್ತೇನೆ. ಇಂತಿಂಥದ್ದೆಲ್ಲ ಪ್ರಾಬ್ಲಮ್ ಬರ್ತದೆ ಆ ನಿಮ್ಮ ಏರಿಯಾದಲ್ಲಿ, ಇಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಏನು ಹಣ ಕೊಟ್ಟಿದ್ದಾರೆ, ಯಾವ ಬೇಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನು ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು. ಮತ್ತು ಈ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೂ ಒಂದು ಬರಿತೇನೆ ನಾನು. ಅವ್ರದ್ದು ಅಂಡರ್ ಬರ್ತದೆಯೋ ಇಲ್ಲ ಗೊತ್ತಿಲ್ಲ, ಆದರೂ ಕೇಳಿ ನೋಡೋಣ ಇವರಿಂದ. ಮತ್ತು ಇದು ಮೇನಾಗಿ ಡಿ ಸಿ ಅವರಿಗೆ ಗಮನಕ್ಕೆ ತ ಇದನ್ನು ನಾನು ಆ, ಇವತ್ತೇ ಕಳಿಸ್ತೇನೆ. ಮತ್ತು ನಾನು ಡಿ ಸಿ ಅವರು ಹೋದಾಗ ವೈಯಕ್ತಿಕವಾಗಿ ಗಮನಕ್ಕೆ ತರ್ತೇನೆ, ಆಯಿತಾ?
ಮತ್ತೆ ಇನ್ನೊಂದು ಸರ್, ನಂದು ಹಂಬಲ್ ರಿಕ್ವೆಸ್ಟು. ರಾತ್ರಿ ಇಡೀ ಏನಾಗಿರುತ್ತೆ, ತೋಟಗಳಲ್ಲಿ ಫಾರೆಸ್ಟ್ ಒಳಗೆ ಇವತ್ತು ಔತು ಕೂರೋದು. ಇವರು ಬೆಳಗ್ಗೆ ಇವತ್ತು ಸುವರ್ಣ ಚಾನಲ್ ಅವ್ರು ಬಂದಾಗ ಆಗಲೂ ಕೂಡ ಯಾವುದೋ ಒಂದು ಬ್ಯಾಂಕ್ ಅವ್ರು ಬಂದರು. ಇವ್ರು ರಾತ್ರಿ ಎಲ್ಲ ನಿದ್ರೆ ಕಟ್ಟಿ ಅವ್ರಿಗೆ ಇದೇ ಡ್ಯೂಟಿ, ಅವ್ರಿಗೆ ಟಾರ್ಚರ್ ಇದೆ ಕೊಟ್ಟವ್ರಿಗೆ.
ಏನಾದರೂ ಅನಾಯ ಅನಾಹುತ ಆಗಕ್ಕಿಂತ ಮುಂಚೆ ನೀವು ಅವರು ಕೂಡ ಒಂದು ಆ, ನಿಮಗೆ ಡಿ ಸಿ ನಮ್ಮ ಡಿಸ್ಟಿಕ್ ಹೆಡ್ ಇದ್ದ ಕಾರಣ ಅವರು ಕೂಡ ರಿಕ್ವೆಸ್ಟ್ ಮಾಡಿ, ಸಾಲ ಯಾವ ಥರ ಇದು ಮಾಡಿದ್ರು ಕೂಡ ವಸೂಲಾತಿ ಕೂಡ ಯಾವುದೇ ರೀತಿ ಅವರು ಪ್ರೆಷರ್ ಹಾಕ್ಬಾರ್ದು. ಇವತ್ತು ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗಿದೆ, ಮಕ್ಕಳು ಕೂಡ ಡ್ರಿಂಕ್ಸ್ ಎಲ್ಲ ಹಾಳಾಗಿದೆ, ಸ್ಕೂಲಿಗೆ ಹೋಯ್ತಿಲ್ಲ.
ಬೇರೆ ಸ್ಟಾರ್ಟ್ಗಳೆಲ್ಲ ಉಂಟಾ ಇದು?
ಏನ ಏನೇನು ಸ್ಟಾರ್ಗಳಿದೆ ನೋಡಿ ಸಾಲ ಕೊಡೋರು.
ಅತಿಥಿ ನಿಮ್ಗೆ ಗೊತ್ತಾ?
ಸರ್, ನನ್ನ ಹೆಸರು ಸಿ ಎಲ್ ವಿಶ್ವ, ನಂಜರಾಯಪಟ್ಟಣ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೀವಿ. ವಿಷಯ ಅಂತೇಳಿದರೆ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೆಳ್ಳಿ ಕಾಲೋನಿ, ಮೀನುಕೊಲ್ಲಿ, ದಾಸವಾಳ ಆ, ಗ್ರಾಮದಲ್ಲಿ ಬಹುತೇಕ ಮನೆಗಳು, ಆ, ಒಂದು ಹತ್ತರಿಂದ ಹದಿನೈದು ಜನ ಮನೆಗಳು ಇವತ್ತು ಹೊರ ರಾಜ್ಯಕ್ಕೆ ಹೋಗುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಕಾರಣ ಏನಂತೇಳಿದರೆ ಸಾಲ. ಆ, ವಿವಿಧ ಈಗಾಗಲೇ ನಾವೀಗ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟದಲ್ಲಿ ಧರ್ಮಸ್ಥಳ ಸಂಘ ಮೊದಲಿನಿಂದ ಒಂದೊಂದು ಲಕ್ಷ ಕೊಡ್ತಿತ್ತು ಒಬ್ಬೊಬ್ಬರಿಗೆ. ಆ ಸಾಲಗಳನ್ನ ಕೇಳ್ತಾರೆ. ಇದರಲ್ಲಿ ನೋಡಿದರೆ ಇಪ್ಪತ್ತು ಇಪ್ಪತ್ತು ಸಂಘದವರು, ಒಬ್ಬ ಕೂಲಿ ಕಾರ್ಮಿಕ ದಿವಸಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ದಿನಗೂಲಿಯಲ್ಲಿ ದುಡಿತಾನೆ. ಇವತ್ತು ಒಬ್ಬ ಫಲಾನುಭವಿಗಳಿಗೆ ಏಳರಿಂದ ಎಂಟು ಲಕ್ಷ ಸಾಲ ಅದು ಕೊಟ್ಟಿರೋದು ನೋಡಿ, ಆಧಾರ್ ಕಾರ್ಡ್ ಮೇಲೆ ಕೊಟ್ಟಿದ್ದಾರೆ. ನಾನೊಬ್ಬ ರೈತ, ರೈತರಿಗೆ ಒಂದು ಜಾಮೀನು ಸಾಲ ಕೊಡಲಿಕ್ಕೆ ಐವತ್ತು ಸಾವಿರ ಕೊಡ್ತಾರೆ ಒಬ್ಬ ರೈತರಿಗೆ. ಅದು ಆರ್ ಟಿ ಸಿ ಮೇಲೆ ಎರಡು ಜನ ಜಾಮೀನು ಮೇಲೆ ಕೊಡ್ತಾರೆ. ಇವರಿಗೆ ಯಾವ ಥರ ಕೊಟ್ಟು ಮತ್ತು ಮುಂದೆ ಈ ಥರಲ್ಲಿ ಯಾವ್ದಾದ್ರು ಸಾವು ನೋವು ಹಾಕಿಂತ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫಸ್ಟ್ ಒಂದು ಮನವಿ ಕೊಡೋದು ಪರಿಪಾಠ ಇದೆ. ತಾಲೂಕು ದಂಡಾಧಿಕಾರಿಗಳ ಥ್ರೂಲಿ ಸರ್ಕಾರ ಗಮನಕ್ಕೆ ತರ್ತಿದ್ದೇನೆ. ಈ ಫಲಾನುಭವಿಗಳಿಗೆ ನ್ಯಾಯ ಕೊಡಬೇಕು. ಇಲ್ಲಿ ಕೊಟ್ಟವ್ರದ್ದು ತಪ್ಪಿದೆ, ತಗೊಂಡವ್ರದ್ದು ತಪ್ಪಿದೆ. ಕೊಡುವಾಗ ನೋಡಬೇಕಿತ್ತು ಅವರ ಆದಾಯ ಏನಿದೆ. ಇವತ್ತೇನಾರ ಸಾವು ಏನಾರು ಹಾಕಿಂತ ಮುಂಚೆ ಸಂಬಂಧಪಟ್ಟ ಇಲಾಖೆಯವರಿಗೆ ಗಮನ ತಗೊಂಡು ಸೂಕ್ತ ತನಿಖೆಯಾಗಿ ಹೊರಗೆ ಹೋದವರಿಗೆ ರಕ್ಷಣೆ ಕೊಡಬೇಕು, ಕಟ್ಟಲಿಕ್ಕೆ ಕಾಲಾವಕಾಶನ ಕೊಡಬೇಕಂತ ಈ ಮೂಲಕ ನಾನು ವಿನಂತಿ ಮಾಡ್ತಿದ್ದೇನೆ.
ನನ್ನ ಹೆಸರು ಜಾಜಿ, ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಮೀನುಕೊಲ್ಲಿ ಅಡಿಲಿ ಇದೇ ಥರ ಸುಮಾರು ಫೈನಾನ್ಸ್ ಅವ್ರ ಸಂಘದವ್ರು ಬಂದು ಎಲ್ಲ ಸುಮಾರು ಇದು ಜನ ಎಲ್ಲ ಸೇರಿಕೊಂಡು ಈಗ ಈಗ ಏನಾಯ್ತಾ ಉಂಟು, ಅವ್ರಿಗೆ ಕಟ್ಟಕ್ಕೆ ಆಗದೆ ಸುಮಾರು ಜನ ಊರೆಲ್ಲ ಬಿಟ್ಬಿಟ್ಟಿದ್ದಾರೆ. ಈಗ ಊರು ಬಿಟ್ಟು ಊರು ಬಿಟ್ಟು ಹೋದ್ರು ಅವರು ನೆಮ್ಮದಿಯಲ್ಲೇ ಇದ್ದಾರೆ, ಅವ್ರು ಕಟ್ತಾ ಇಲ್ಲ. ಈಗ ಇಲ್ಲಿ ಇದ್ದವರಿಗೆ ಬಂದ್ಬಿಟ್ಟು ಟಾರ್ಚರ್ ಕೊಡ್ತಿದ್ದಾರೆ. ಈಗ ಒಂದೊಂದು ಮನೆಯಲ್ಲಿ ಎರಡು ಮೂರು ಕುಟುಂಬ ಇದ್ದರೆ ಎರಡು ಕುಟುಂಬ ಹೋಗ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಮನೆಯಲ್ಲಿ ಈಗ ಹುಷಾರಿಲ್ಲದವರೆಲ್ಲ ಇದ್ದರೆ ಬಂದು ನೀವು ಅವ್ರ ದುಡ್ಡು ನೀವು ಕಟ್ಟಿ ನೀವು ಕಟ್ಟಿ ಅಂತ ರಾತ್ರಿ ಹಗಲೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ. ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಬೇಕು. ಮತ್ತು ಸುಮಾರು ಜನ ಕೇರಳಗೆಲ್ಲ ಹತ್ಬಿಟ್ಟಿದ್ದಾರೆ. ಈಗ ಮಹಿಳೆಯರೇ ಕಾಣಿಸ್ತಾ ಇಲ್ಲ, ಈಗ ರೋಡಲ್ಲಿ ಮನೇಲೆಲ್ಲ ಕಾಣಿಸ್ತಾನೆ ಇಲ್ಲ. ಇದಕ್ಕೆ ಏನಾದರೂ ಒಂದು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ ಕೇಳ್ಕೊಳ್ತೀನಿ.